ನಮಸ್ಕಾರ. ಈ ಕ್ಲಾಸ್ನಲ್ಲಿ ಶಾರ್ಟ್ ಸೆಲ್ಲಿಂಗ್ ಅಂತಂದರೆ ಏನು ಅಂತ ಕಲಿಯೋಣ. ಷೇರು ಮಾರುಕಟ್ಟೆಯ ವ್ಯವಹಾರಗಳು ಮಾರುಕಟ್ಟೆಯ ಏರಿಳಿತದ ಅಪಾಯಕ್ಕೆ ಒಳಪಟ್ಟಿರುತ್ತೆ. ರಿಸ್ಕ್ ಅರ್ಥ ಮಾಡ್ಕೊಂಡ್ರವ್ರು ಮಾತ್ರ ಮುಂದುವರಿಬೋದು. ಸೆಲ್ಲಿಂಗ್ ಮತ್ತು ಶಾರ್ಟ್ ಸೆಲ್ಲಿಂಗ್ನ ವ್ಯತ್ಯಾಸವನ್ನು ಮೊದಲು ನೋಡೋಣ. ನಮ್ಮದೊಂದು ಹಾರ್ಡ್ವೇರ್ ಅಂಗಡಿ ಇದೆ. ಅಲ್ಲಿಗೆ ಬಂದು ಒಬ್ಬರು ಒಂದು 10 ಪೇಂಟ್ ಬಕೆಟ್ ಬೇಕು ಅಂತ ಕೇಳಿದ್ರು. ಸರಿ, ನಮ್ಮ ಹತ್ರ ಸ್ಟಾಕ್ ಇತ್ತು, ಕೊಟ್ಬಿಟ್ಟೆ. ಅದಾದಮೇಲೆ ಒಂದು 10 ಲ್ಯಾಡರ್ ಬೇಕು ಅಂತ ಕೇಳಿದ್ರು, ಏಣಿಗಳು. ಆದರೆ ಅದು ನಮ್ಮ ಅಂಗಡಿನಲ್ಲಿ ಯಾವತ್ತೂ ಸ್ಟಾಕ್ ಇಟ್ಕೊಂಡಿರಲಿಲ್ಲ. ಆದರೂ ಸಹ ಇಂತಹ ವ್ಯಾಪಾರವನ್ನು ಬಿಡೋಕ್ಕೆ ಮನಸ್ಸಿರಲಿಲ್ಲ. ಸರಿ, ಡೆಲಿವರಿ ಯಾವಾಗ ಬೇಕು ಅಂತ ಕೇಳಿದಾಗ ಸಾಯಂಕಾಲ ಕೊಟ್ಟರೆ ಸಾಕು ಸರ್ ಅಂದರು. ಇನ್ನೇನು, ದುಡ್ಡನ್ನು ಈಸ್ಕೊಂಡೆ, ಸಂಜೆ ಬನ್ನಿ ಅಂತ ಹೇಳಿ ಕಳಿಸ್ಬಿಟ್ಟೆ. ಅದಾದಮೇಲೆ ಪಕ್ಕದ ಅಂಗಡಿಯವರಿಂದ ಒಂದು ಕಡಿಮೆ ಬೆಲೆಗೆ ಒಂದು 10 ಏಣಿನ ಖರೀದಿಸಿ ಸಂಜೆ ಅವ್ರಿಗೆ ಕೊಟ್ಟು ಅವತ್ತಿನ ಒಂದು ಲಾಭವನ್ನು ಇಟ್ಕೊಂಡೆ. ಈ ಮೇಲಿನ ನನ್ನ ಕಥೆಯಲ್ಲಿ ಪೇಂಟ್ ಬಕೆಟ್ ನನ್ನ ಹತ್ರ ಆಲ್ರೆಡಿ ಇತ್ತು, ಅದನ್ನು ಮಾರಿದ್ದು ಸೆಲ್ಲಿಂಗ್ ಆದರೆ ಏಣಿ ನನ್ನ ಹತ್ರ ಇರಲಿಲ್ಲ, ಆದರೂ ಸಹ ಮಾರಿದ್ದು ಶಾರ್ಟ್ ಸೆಲ್ಲಿಂಗ್ ಅಂತ ಆಗುತ್ತೆ. ಕಾರಣ, ನನ್ನ ಹತ್ರ ಕೇಳಿದ ವಸ್ತು ಇಲ್ಲದಿದ್ರೂ ಸಹ ಅದನ್ನು ನಾನು ಮೊದಲೇ ಮಾರಿದ್ದೇನೆ. ಇದನ್ನು ನಾವು ಶಾರ್ಟ್ ಸೆಲ್ಲಿಂಗ್ ಅಂತ ಕರಿತೀವಿ. ಸ್ಟಾಕ್ ಮಾರ್ಕೆಟ್ಗೆ ಬಂದಾಗ ಪ್ರತಿದಿನ ಶೇರಿನ ಬೆಲೆ ಏರಿಳಿತಗಳನ್ನು ಕಾಣ್ತಾ ಇರುತ್ತೆ. ಕೆಲವೊಂದು ಸಮಯದಲ್ಲಿ ಹೆಚ್ಚಿನ ಪ್ರಮಾಣದಲ್ಲಿ ಷೇರಿನ ಬೆಲೆಯಲ್ಲಿ ಇಳಿಕೆಯನ್ನು ಕಾಣ್ತೀವಿ. ಇಂತಹ ಸಮಯದಲ್ಲಿ ಲಾಭ ಮಾಡೋದು ಹೇಗೆ ಅಂತ ನೋಡೋದಾದರೆ, ಹೆಚ್ಚಿನ ಬೆಲೆಯಲ್ಲಿ ಷೇರುಗಳನ್ನು ಮಾರೋದು, ನಂತರ ಬೆಲೆ ಇಳಿಕೆ ಆದಾಗ ಅದನ್ನು ಖರೀದಿಸಿ ಲಾಭ ಮಾಡ್ಬೋದು. ಉದಾಹರಣೆಗೆ ನೋಡೋದಾದರೆ ABC stock price ಒಂದು 100 ರೂಪಾಯಿನಲ್ಲಿ ಟ್ರೇಡ್ ಆಗ್ತಾ ಇದೆ. ಸಮಯ ಕಳೆದಂತೆ ಬೆಲೆ ಕಡಿಮೆ ಆಗ್ಬೋದು ಅಂತ ಒಂದು ನನ್ನ ನಂಬಿಕೆ. ಅದರಿಂದ ಆ ಸ್ಟಾಕನ್ನು ಏನು ಮಾಡಿದೆ, 1000 ಷೇರುಗಳನ್ನು ಮೊದಲು ಮಾರ್ತೀನಿ. ನಂತರ ಸ್ವಲ್ಪ ಸಮಯದ ನಂತರ ಅದರ ಬೆಲೆ 95 ರೂಪಾಯಿಗೆ ಬಂತು. ಆಗ 1000 ಷೇರುಗಳನ್ನು ಬೈ ಮಾಡ್ತೀನಿ. ಒಟ್ಟಿನಲ್ಲಿ ದಿನದ ಕೊನೆಯಲ್ಲಿ ನೋಡೋದಾದರೆ 95,000ಕ್ಕೆ ಕೊಂಡು 1 ಲಕ್ಷಕ್ಕೆ ಮಾರಿದಂತಾಗುತ್ತೆ. ಈ ವ್ಯತ್ಯಾಸದ ಮೊತ್ತ ಏನಿದೆ 5,000 ರೂಪಾಯಿ, ಅದು ನನ್ನ ಲಾಭ. ಕ್ಯಾಶ್ ಮಾರ್ಕೆಟ್ನಲ್ಲಿ ಶಾರ್ಟ್ ಸೆಲ್ಲಿಂಗ್ ಮಾಡಬೇಕು ಅಂತಂದರೆ ಅದೇ ದಿನದಲ್ಲಿ ನಾವು ಷೇರುಗಳನ್ನು ಖರೀದಿಸಬೇಕು. ಇಲ್ಲ ಅಂತಂದರೆ ನಿಮ್ಮ ಬ್ರೋಕರ್ ಏನು ಮಾಡ್ತಾರೆ, ನಿಮ್ಮ ಪರವಾಗಿ ಬೈ ಮಾಡಿ ಆ ಟ್ರೇಡನ್ನು ಕ್ಲೋಸ್ ಮಾಡ್ತಾರೆ. ಆ ಥರ ಕ್ಲೋಸ್ ಮಾಡುವಾಗ ಏನು ಮಾಡ್ತಾರೆ, ಪೆನಾಲ್ಟಿಯನ್ನು ಹಾಕ್ತಾರೆ. ಆದರೆ ಫ್ಯೂಚರ್ಸ್ ಮತ್ತು ಆಪ್ಷನ್ನಲ್ಲಿ ಕೊಟ್ಟಿರುವಂತಹ ಎಕ್ಸ್ಪೈರಿ ಡೇಟ್ ಏನಿದೆ ಅಲ್ಲಿವರೆಗೂ ನಿಮಗೆ ಟೈಮ್ ಇರುತ್ತೆ, ಅದರೊಳಗಡೆ ನಿಮ್ಮ ಟ್ರೇಡನ್ನು ಕ್ಲೋಸ್ ಮಾಡ್ಕೋಬೇಕು. ಶಾರ್ಟ್ ಸೆಲ್ಲಿಂಗ್ನ ಅನುಕೂಲ ಏನು ಅಂತ ನೋಡೋಣ. ಕಂಪನಿಗೆ ಸಂಬಂಧಪಟ್ಟ ಹಾಗೆ ಏನಾದರೂ ಒಂದು ಕೆಟ್ಟ ನ್ಯೂಸ್ ಬಂದಾಗ ಹೂಡಿಕೆದಾರರು ಏನು ಮಾಡ್ತಾರೆ, ಕಂಪನಿಯಿಂದ ಹೊರಗಡೆ ಹೋಗ್ಬೋದು. ಅಂತಹ ಸಮಯದಲ್ಲಿ ಶಾರ್ಟ್ ಸೆಲ್ ಮಾಡೋರು ಸಹ ಜೊತೆ ಸೇರೋದ್ರಿಂದ ಸಾಮಾನ್ಯವಾಗಿ ವೇಗವಾಗಿ ಶೇರ್ನ ಬೆಲೆಯಲ್ಲಿ ಕುಸಿತ ಉಂಟಾಗುತ್ತೆ. ಇಂತಹ ಸಮಯದಲ್ಲಿ ಶಾರ್ಟ್ ಸೆಲ್ಲಿಂಗನ್ನು ಬಳಸ್ಕೊಂಡು ಒಂದು ಲಾಭವನ್ನು ಪಡೆಯಬಹುದು. ಕೆಲವೊಂದು ಸಮಯದಲ್ಲಿ ಕಂಪನಿಯ ವ್ಯವಹಾರದ ಮೇಲೆ ಹೆಚ್ಚಿನ ನಿರೀಕ್ಷೆ ಇಟ್ಕೊಂಡಿರ್ತೀವಿ, ಆದರೆ ಅದು ಸುಳ್ಳಾದಾಗ ಷೇರಿನ ಬೆಲೆಯಲ್ಲಿ ಇಳಿಕೆ ಆಗುತ್ತೆ, ಆಗಲೂ ಸಹ ಲಾಭವನ್ನು ಮಾಡ್ಬೋದು. ನೀವು ನೋಡಿರ್ಬೋದು, ಪ್ರಾಫಿಟ್ ಚೆನ್ನಾಗಿ ಬಂದಿರುತ್ತೆ, ಆದರೂ ಸಹ ಷೇರಿನ ಬೆಲೆಯಲ್ಲಿ ಇಳಿಕೆ ಇರುತ್ತೆ. ಕಾರಣ ಏನು ಅಂತಂದರೆ ನಿರೀಕ್ಷಿತ ಮಟ್ಟದಲ್ಲಿ ಆ ಲಾಭ ಇರಲ್ಲ, ಅದಕ್ಕೋಸ್ಕರ ಇಳಿಕೆ ಆಗ್ಬೋದು. ಅಂತಹ ಸಮಯದಲ್ಲೂ ಸಹ ನಾವು ಲಾಭವನ್ನು ಮಾಡಬಹುದು.
ಸರ್ಕಾರದ ನೀತಿ ನಿಯಮಗಳು ಏನಾದರೂ ಕಂಪನಿಯ ವ್ಯವಹಾರದ ಮೇಲೆ ವ್ಯತಿರಿಕ್ತ ಪರಿಣಾಮ ಉಂಟಾದಾಗಲೂ ಸಹ ಷೇರಿನ ಬೆಲೆಯಲ್ಲಿ ಕಡಿಮೆ ಆಗ್ಬೋದು, ಆಗಲೂ ಸಹ ಲಾಭವನ್ನು ಮಾಡಬಹುದು. ಜೊತೆಗೆ ಸರ್ಕಾರದಲ್ಲಾದಂತಹ ಬದಲಾವಣೆಗಳೇನಾದರೂ ಇದ್ದರೆ ಆಗಲೂ ಸಹ ಷೇರಿನ ಬೆಲೆಯಲ್ಲಿ ಏರಿಳಿತ ಕಾಣುತ್ತೆ. ಅಂತಹ ಸಮಯದಲ್ಲೂ ಸಹ ಒಂದು ವೇಳೆ ಇಳಿಕೆ ಆದರೆ ನಾವು ಶಾರ್ಟ್ ಸೆಲ್ಲನ್ನು ಮಾಡಿ ಲಾಭವನ್ನು ಪಡಿಬೋದು. ಶಾರ್ಟ್ ಸೆಲ್ಲಿಂಗ್ನಲ್ಲಿ ಇಷ್ಟೆಲ್ಲ ಅನುಕೂಲ ಇದ್ದರೂ ಸಹ ಶಾರ್ಟ್ ಸೆಲ್ ಮಾಡಬೇಕಾದ್ರೆ ಸ್ವಲ್ಪ ಹುಷಾರಾಗಿರಬೇಕು. ಕಾರಣ ಏನು ಅಂತ ನೋಡೋದಾದರೆ, ಶಾರ್ಟ್ ಸೆಲ್ ಮಾಡುವಂತಹ ಷೇರು ಯಾವಾಗಲೂ ಲಿಕ್ವಿಡಿಟಿ ಜಾಸ್ತಿ ಇರುವಂತಹ ಶೇರ್ ಆಗಿರಬೇಕು. ಲಿಕ್ವಿಡಿಟಿ ಅಂತಂದರೆ ಹೆಚ್ಚಿನ ಜನರು ಅಲ್ಲಿ ವ್ಯಾಪಾರ ಮಾಡ್ತಾ ಇರಬೇಕು, ಎಲ್ಲ ಪ್ರೈಸ್ನಲ್ಲೂ ಸ್ಟಾಕ್ ನಮಗೆ ಸಿಗುವಂತಿರಬೇಕು. ಸೆಲ್ ಮಾಡಿದ್ರೆ ಬೈಯರ್ ಇರಬೇಕು, ಬೈ ಮಾಡೋದ್ರೆ ಸೆಲ್ಲರ್ ಇರಬೇಕು. ಇದನ್ನು ನಾವು ಲಿಕ್ವಿಡಿಟಿ ಅಂತೀವಿ. ಆ ಥರ ಇರುವಂತಹ ಶೇರನ್ನು ಜಾಸ್ತಿ ನೀವು ಸೆಲೆಕ್ಟ್ ಮಾಡ್ಕೋಬೇಕು. ಅಪ್ಪರ್ ಸರ್ಕ್ಯೂಟ್ ಮತ್ತು ಲೋವರ್ ಸರ್ಕ್ಯೂಟನ್ನು ನೋಡ್ಕೋಬೇಕು. ಆ ಥರ ನೋಡ್ಕೊಂಡು ನೀವು ಶಾರ್ಟ್ ಸೆಲ್ಲನ್ನು ಮಾಡಬೇಕು. ಇಲ್ಲ ಅಂತಂದರೆ ನೀವು ಮತ್ತೆ ಖರೀದಿ ಮಾಡೋದು ಮತ್ತು ಜೊತೆಗೆ ಆ ಟ್ರೇಡನ್ನು ಕ್ಲೋಸ್ ಮಾಡೋದು ತುಂಬ ಕಷ್ಟ ಆಗುತ್ತೆ. ಅಂತಹ ಸಮಯದಲ್ಲಿ ಪೆನಾಲ್ಟಿ ಬೀಳುತ್ತೆ. ಆದಷ್ಟು F&Oನಲ್ಲಿರುವಂತಹ ಶೇರ್ಗಳನ್ನು ಶಾರ್ಟ್ ಸೆಲ್ಗೆ ಬಳಸೋದ್ರಿಂದ ಇಂತಹ ಸಮಸ್ಯೆಗಳು ಬರುವಂತಹ ಸಂದರ್ಭಗಳು ತುಂಬ ಕಡಿಮೆ ಇರುತ್ತೆ. ನೀವು F&O stocks ಯಾವುದಿದೆ ಅದನ್ನು ಲಿಸ್ಟ್ ಮಾಡ್ಕೊಂಡು ನೀವು ಅದರಲ್ಲಿ ಶಾರ್ಟ್ ಸೆಲ್ಲನ್ನು ಮಾಡಬಹುದು. ಫ್ರೆಂಡ್ಸ್, ಯಾವುದೇ ರೀತಿಯಲ್ಲಿ ಟ್ರೇಡಿಂಗ್ ಮಾಡಿದ್ರೂ ಸಹ ರಿಸ್ಕ್ ಇದ್ದೇ ಇರುತ್ತೆ. ನಿಮ್ಮ ಹಣಕಾಸು ಸಲಹೆಗಾರರಿಂದ ಸಲಹೆಗಳನ್ನು ಪಡೆದು ನೀವು ಮುಂದುವರಿಯೋದು ಉತ್ತಮ. ಈಗ ನೀವು ಶಾರ್ಟ್ ಸೆಲ್ಲಿಂಗ್, ಅದರ ಉಪಯೋಗ, ರಿಸ್ಕ್ ಬಗ್ಗೆ ತಿಳ್ಕೊಂಡಿದ್ದೀರಾ. ವಿಡಿಯೋ ಉಪಯೋಗ ಆದರೆ ಒಂದು ಲೈಕ್ ಮಾಡಿ, ಅಥವಾ ಉಪಯೋಗ ಇಲ್ಲ ಅಂತಂದರೆ ಜಸ್ಟ್ ಒಂದು ಡಿಸ್ಲೈಕ್ ಬಟನ್ ಆದರೂ ಸಹ ಒತ್ತಿ. ಏನಾದರೂ ಬದಲಾವಣೆಗಳನ್ನು ಮಾಡಬೇಕು ಅಂತಂದರೆ ಕಮೆಂಟ್ ಮೂಲಕ ತಿಳಿಸ್ಕೊಡಿ ಫ್ರೆಂಡ್ಸ್. ಧನ್ಯವಾದಗಳು.